ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಲಕ್ಷ್ಮಣನು ಹನುಮಂತನಿಗೆ ತಮ್ಮ ವೃತ್ತಾಂತಗಳನ್ನು ಹೇಳಿದುದು, ಎಲ್ಲರೂ ಸುಗ್ರೀವನ ಬಳಿಗೆ ಹೋದುದು ಎಂಬ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಆಮೇಲೆ ಹನುಮಂತನು ಲಕ್ಷ್ಮಣನ ಮಧುರವಾದ ಮಾತುಗಳನ್ನು ಕೇಳಿ ರಾಮನು ಕಾರ್ಯಾರ್ಥಿಯಾಗಿಯೇ ಸುಗ್ರೀವನಲ್ಲಿಗೆ ಬರುತ್ತಿರುವನೆಂಬುದನ್ನು ತಿಳಿದು ಪರಮ ಸಂತುಷ್ಟನಾಗಿ ತನ್ನ ಮನಸ್ಸಿನಲ್ಲಿಯೇ ತಾನು ಸುಗ್ರೀವನನ್ನು ಸ್ಮರಿಸಿಕೊಂಡು, ಆಹಾ, ಈ ರಾಮನು ಸುಗ್ರೀವನಲ್ಲಿ ಕಾರ್ಯಾರ್ಥಿಯಾಗಿಯೇ ಬಂದಿರುವನು. ಇನ್ನು ಮಹಾಭಾಗ್ಯನಾದ ನಮ್ಮ ಸುಗ್ರೀವನಿಗೆ ಕಪಿರಾಜ್ಯವು ಕೈಗೆ ಸೇರಿತೆಂದೇ ಎಣಿಸಬಹುದು ಎಂದು ಹಿಗ್ಗುತ್ತಿದ್ದನು. ಹೀಗೆ ಪರಮಸಂತುಷ್ಟನಾದ ಹನುಮಂತನು ಮಾತಿನಲ್ಲಿ ನಿಪುಣನಾದುದರಿಂದ ತನ್ನ ಸಂತೋಷವನ್ನು ತನ್ನಲ್ಲಿಯೇ ಅಡಗಿಸಿಕೊಂಡು ರಾಮನನ್ನು ಕುರಿತು, ಎಲೈ ನರಶ್ರೇಷ್ಠನೇ, ಈ ವನವಾದರೂ ಅನೇಕ ವಿಷಸರ್ಪಗಳಿಗೂ ಕ್ರೂರ ಮೃಗಗಳಿಗೂ ನಿತ್ಯಾಶ್ರಯವಾದ ದಂಡಕಾರಣ್ಯವು. ಅದರಲ್ಲಿಯೂ ಈ ಪಂಪಾ ತೀರ ವನವು ಅತಿ ದುರ್ಗಮವಾಗಿರುವುದು. ಇಷ್ಟು ಭಯಂಕರವಾದ ಕಾಡಿಗೆ ನೀನು ಈ ತಮ್ಮನೊಡನೆ ಬಂದುದೇಕೆ ಎಂದನು. ಇದನ್ನು ಕೇಳಿ ಲಕ್ಷ್ಮಣನು ರಾಮನ ಇಂಗಿತವನ್ನು ತಿಳಿದು ಆಂಜನೇಯನಿಗೆ ರಾಮನ ಮಹಾಮಹಿಮೆಯನ್ನು, ಆತನು ದಶರಥ ಪುತ್ರನೆಂಬುದನ್ನು ತಿಳಿಸಲಾರಂಭಿಸಿ, ಎಲೈ ಕಪಿಶ್ರೇಷ್ಠನೇ, ದಶರಥನೆಂಬ ರಾಜನೊಬ್ಬನಿದ್ದನು. ಅವನು ಮಹಾ ತೇಜಸ್ವಿ ಎನಿಸಿಕೊಂಡು ಧರ್ಮಪರಾಯಣನಾಗಿ ಯಾವಾಗಲೂ ಧರ್ಮದಿಂದ ಚತುರ್ವರ್ಣಗಳನ್ನು ಪಾಲಿಸುತ್ತಿದ್ದನು. ಈ ಲೋಕದಲ್ಲಿ ಅವನನ್ನು ದ್ವೇಷಿಸುತ್ತಿದ್ದವರು ಯಾರೊಬ್ಬರಾದರೂ ಇರಲಿಲ್ಲ. ಅವನು ಯಾರನ್ನೂ ದ್ವೇಷಿಸುತ್ತಿರಲಿಲ್ಲ. ಸಮಸ್ತ ಭೂತಗಳಲ್ಲಿಯೂ ಬ್ರಹ್ಮದೇವನಂತೆ ಅವನು ಮೇಲ್ಮೆಯನ್ನು ಹೊಂದಿದ್ದನು. ಅವನು ಬಹುದಕ್ಷಿಣಗಳುಳ್ಳ ಅಗ್ನಿಷ್ಟೋಮಾದಿ ಯಾಗಗಳನ್ನು ಅನೇಕವಾಗಿ ನಡೆಸಿದವನು. ಆ ಮಹಾತ್ಮನ ಜ್ಯೇಷ್ಠ ಪುತ್ರನೇ ಈತನು. ಇವನನ್ನು ಜನರೆಲ್ಲರೂ ರಾಮನೆಂದು ಕರೆಯುವರು. ಈತನು ಸರ್ವಭೂತ ಶರಣ್ಯನೆಂದು ಖ್ಯಾತಿಯನ್ನು ಹೊಂದಿರುವನು. ತಂದೆಯ ಆಜ್ಞೆಯನ್ನು ಮೀರದೆ ನಡೆಯುವುದೇ ಇವನಿಗೊಂದು ಮಹಾವ್ರತವು. ಇವನು ಮಹಾವೀರನು. ಆ ದಶರಥನ ಪುತ್ರರಲ್ಲಿ ಈತನೇ ಬಹಳ ಗುಣವಂತನು. ಇವನಲ್ಲಿ ಸಮಸ್ತ ರಾಜಲಕ್ಷಣಗಳು ತುಂಬಿರುವವು. ಈತನೇ ರಾಜನಿಗೆ ಹಿರಿಯ ಮಗನಾದುದರಿಂದ ರಾಜಸಂಪತ್ತಿಗೂ ಅರ್ಹನು. ಆದರೆ ಯಾವುದೋ ಕಾರಣಾಂತರದಿಂದ ರಾಜ್ಯ ಭ್ರಂಶವನ್ನು ಹೊಂದಿ ವನವಾಸವನ್ನು ಮಾಡುವುದಕ್ಕೆ ನನ್ನೊಡನೆ ಸೇರಿ ಇಲ್ಲಿಗೆ ಬಂದಿರುವನು.
ಮತ್ತು ಸಂಜೆಯಲ್ಲಿ ಸೂರ್ಯಪ್ರಭೆಯು ಮಹಾ ತೇಜಸ್ವಿಯಾದ ಸೂರ್ಯನನ್ನೇ ಬಿಡದೆ ಹಿಂಬಾಲಿಸಿ ಹೋಗುವಂತೆ ಈತನ ಪತ್ನಿಯಾದ ಸೀತೆಯು ಇವನು ರಾಜ್ಯಭ್ರಂಶವನ್ನು ಹೊಂದಿದಾಗಲೂ ಬಿಡದೆ ಜಿತೇಂದ್ರಿಯನಾದ ಇವನನ್ನೇ ಹಿಂಬಾಲಿಸಿ ಬಂದು ಬಿಟ್ಟಳು. ನಾನು ಇವನ ತಮ್ಮನು, ನನಗೆ ಲಕ್ಷ್ಮಣನೆಂದು ಹೆಸರು. ನನ್ನಣ್ಣನಾದ ಈ ರಾಮನು ಪರರು ತನಗೆ ಮಾಡಿದ ಉಪಕಾರವನ್ನು ಎಂದೆಂದಿಗೂ ಮರೆಯುವವನಲ್ಲ. ಈತನಿಗೆ ತಿಳಿಯದ ವಿಷಯಗಳಿಲ್ಲ. ಯಾವಾಗಲೂ ಸುಖಾರ್ಹನಾದವನು, ಲೋಕಪೂಜ್ಯನು, ಸಮಸ್ತ ಭೂತಗಳಿಗೂ ಹಿತವನ್ನೇ ಬಯಸತಕ್ಕವನು. ಇವನು ತನ್ನ ಐಶ್ವರ್ಯವನ್ನು ತೊರೆದು ವನವಾಸದಲ್ಲಿದ್ದರೂ ನಾನು ಇವನ ಗುಣಾತಿಶಯಗಳಿಗೆ ಪರವಶನಾಗಿ ಈತನಲ್ಲಿ ದಾಸ್ಯವೃತ್ತಿಯನ್ನು ಮಾಡುತ್ತಿರುವೆನು. ನಾವಿಬ್ಬರು ಇಲ್ಲದಾಗ ಯಾವನೋ ರಾಕ್ಷಸನು ಈತನ ಪತ್ನಿಯನ್ನು ಅಪಹರಿಸಿಬಿಟ್ಟನು. ಆ ರಾಕ್ಷಸನಾರೆಂದು ಇದುವರೆಗೂ ತಿಳಿಯಲಿಲ್ಲ. ಆದರೆ ನಾವು ಕಾಡಿನಲ್ಲಿ ಅವಳನ್ನು ಹುಡುಕುತ್ತಾ ಬರುತ್ತಿರುವಾಗ ಶಾಪದಿಂದ ರಾಕ್ಷಸತ್ವವನ್ನು ಹೊಂದಿದ್ದ ದಿತಿಪುತ್ರನಾದ ಧನುವೆಂಬುವವನನ್ನು ಕಂಡೆವು. ಅವನು ನಮ್ಮನ್ನು ಕುರಿತು ಮಹಾಸಮರ್ಥನಾದ ಸುಗ್ರೀವನೆಂಬ ವಾನರ ರಾಜನೊಬ್ಬನಿರುವನೆಂದು, ಆತನು ಮಹಾವೀರ್ಯವುಳ್ಳವನೆಂದು, ಸೀತೆಯನ್ನು ಕದ್ದೊಯ್ದ ರಾಕ್ಷಸನಾರೆಂಬುದನ್ನು ಆ ಸುಗ್ರೀವನು ಬಲ್ಲನೆಂದು ತಿಳಿಸಿ ಆಗಲೇ ಶಾಪಮುಕ್ತನಾಗಿ ದಿವ್ಯ ರೂಪವನ್ನು ಹೊಂದಿ ಸುಖವಾಗಿ ಸ್ವರ್ಗಲೋಕಕ್ಕೆ ಹೊರಟು ಹೋದನು. ಇಲ್ಲಿ ನೆನಪಿರಲಿ, ಲಕ್ಷ್ಮಣನು ಹೇಳುವಾಗ ರಾಮನು ಎಂತಹ ಶೂರನೆಂಬುದನ್ನು ಕದಂಬನನ್ನು ಕೊಂದವನು ಎಂದು ತಿಳಿದೊಡನೆಯೇ ಹನುಮಂತನು ಅರಿತುಕೊಳ್ಳಬಲ್ಲನು. ಅದರಂತೆಯೇ ರಾಮನೂ ಕೂಡ ತನ್ನ ಪತ್ನಿಯನ್ನು ಕಳೆದುಕೊಂಡು ಬಂದಿರುವನು ಎಂಬುದು ಅರಿವಾದಾಗಲೇ ಮುಂದೆ ರಾಜಕಾರಣದಲ್ಲಿ ಇದು ಹೇಗೆ ಉಪಯೋಗವಾಗಬಲ್ಲದು ಎಂಬುದನ್ನು ಹನುಮಂತನು ಅರಿತಿರುವನು. ಯಾರೊಡನೆ ಸ್ನೇಹಕ್ಕಾಗಿ ಹೋಗುತ್ತಿರುವೆವೋ ಅವರಿಗೆ ಇರುವ ಸಮಸ್ಯೆಗಳೇನು ಎಂಬುದು ಕಬಂಧನಿಂದ ಮುಂದಾಗಿಯೇ ರಾಮನು ತಿಳಿದಿದ್ದುದರಿಂದ ಲಕ್ಷ್ಮಣನು ಸುಗ್ರೀವನು ಹೇಗೆ ಪತ್ನಿ ವಿಯೋಗದಿಂದ ನರಳುತ್ತಿರುವನೋ ಅದೇ ಪತ್ನಿ ವಿಯೋಗದಿಂದ ರಾಮನು ನರಳುತ್ತಿರುವನೆಂದು ತಿಳಿದೊಡನೆ ಹನುಮಂತನಿಗೆ ಸ್ನೇಹವನ್ನು ಬೆಸೆಯಲು ಸರಳವಾಗುತ್ತದೆ. ಎಲೈ ವಾನರ ಶ್ರೇಷ್ಠನೇ, ನೀನು ನಮ್ಮನ್ನು ಕೇಳಿದುದರಿಂದ ಇದ್ದ ಸ್ಥಿತಿಯನ್ನು ಯಥಾವಸ್ಥಿತವಾಗಿ ತಿಳಿಸಿಬಿಟ್ಟಿರುವೆನು. ಪ್ರಕೃತದಲ್ಲಿ ನಾನು ನಮ್ಮಣ್ಣನಾದ ಈ ರಾಮನು ಸುಗ್ರೀವನನ್ನೇ ನಂಬಿ ಮೊರೆಹೊಕ್ಕಿರುವೆವು. ಅಯ್ಯ, ನಾನೇನು ಹೇಳಲಿ? ಈ ರಾಮನಾದರೂ ಪೂರ್ವದಲ್ಲಿ ಅರ್ಥಿಗಳಿಗೆ ಬೇಕಾದಷ್ಟು ಧನವನ್ನು ಕೊಟ್ಟು ಪೋಷಿಸಿದವನು.
ಎಣೆಯಿಲ್ಲದ ಕೀರ್ತಿಯನ್ನು ಪಡೆದವನು. ಮೊದಲು ತಾನೇ ಲೋಕನಾಥನೆನಿಸಿಕೊಂಡಿದ್ದು ಈಗ ಸುಗ್ರೀವನನ್ನು ತನಗೆ ನಾಥನನ್ನಾಗಿ ಬಯಸಿ ಬಂದಿರುವನು. ಯಾವನು ಸರ್ವಲೋಕ ಶರಣ್ಯನಾಗಿ ಭಕ್ತವತ್ಸಲನೆನಿಸಿಕೊಂಡಿದ್ದನೋ ಆತನ ಹೊಟ್ಟೆಯಲ್ಲಿ ಹುಟ್ಟಿ ತಾನು ಇತರರಿಗೆ ರಕ್ಷಕ ನೆನೆಸಿಕೊಂಡವನಾದರೂ ಈಗ ಇವನು ಸುಗ್ರೀವನಲ್ಲಿ ಶರಣಾಗತಿಯನ್ನು ಮಾಡಿರುವನು. ಮೊದಲು ಸಮಸ್ತ ಲೋಕಗಳಿಗೂ ಪ್ರಾಪ್ಯನಾಗಿಯೂ ಸರ್ವ ಶರಣ್ಯನಾಗಿಯೂ ಇದ್ದ ಧರ್ಮಾತ್ಮನಾದ ಈ ನನ್ನಣ್ಣನು ಈಗ ಸುಗ್ರೀವನಲ್ಲಿ ಮೊರೆ ಹೋಗುತ್ತಿರುವನು. ಯಾವನ ಅನುಗ್ರಹವನ್ನು ಸಂಪಾದಿಸಿದ ಮಾತ್ರಕ್ಕೆ ಈ ಲೋಕದ ಸಮಸ್ತ ಪ್ರಜೆಗಳು ಸಮಸ್ತ ಪುರುಷಾರ್ಥಗಳನ್ನು ಪಡೆದಂತೆ ಸಂತೋಷಿಸುತ್ತಿರುವರು, ಆ ಮಹಾತ್ಮನು ಈಗ ಸುಗ್ರೀವನ ಅನುಗ್ರಹಕ್ಕಾಗಿ ನಿರೀಕ್ಷಿಸುತ್ತಿರುವನು. ಯಾವ ರಾಜನಿಂದ ಈ ಭೂಮಿಯಲ್ಲಿ ಗುಣಾಢ್ಯನಾದ ಇತರ ಸಮಸ್ತ ರಾಜರು ಯಾವಾಗಲೂ ನಾನಾ ವಿಧವಾಗಿ ಸನ್ಮಾನಿಸಲ್ಪಡುತ್ತಿದ್ದರು, ಆ ದಶರಥ ರಾಜನಿಗೆ ಜ್ಯೇಷ್ಠ ಪುತ್ರನಾಗಿ ಮೂರು ಲೋಕಗಳಲ್ಲಿಯೂ ಖ್ಯಾತಿಯನ್ನು ಪಡೆದ ಈ ರಾಮನು ಈಗ ಕಾಡು ಕಪಿಗಳಿಗೆ ಒಡೆಯನಾದ ಸುಗ್ರೀವನಲ್ಲಿ ಮೊರೆ ಹೋಗುತ್ತಿರುವನು. ಎಲೈ ವಾಯುಪುತ್ರನೇ, ಹೀಗೆ ಶೋಕಪೀಡಿತನಾಗಿ ಕೊರಗುತ್ತಾ ಮೊರೆ ಹೊಕ್ಕಿರುವಾಗ ಈ ರಾಮನಲ್ಲಿ ಕಪಿರಾಜನಾದ ನಿಮ್ಮ ಸುಗ್ರೀವನು ಅವಶ್ಯವಾಗಿ ಅನುಗ್ರಹವನ್ನು ತೋರಿಸಬೇಕು ಎಂದನು. ಗಮನಿಸಿ, ಎಲ್ಲಿಯೂ ಕೂಡ ಇದು ದೈನ್ಯದಿಂದ ಸುಗ್ರೀವನಲ್ಲಿ ರಾಮನು ಶರಣಾಗುತ್ತಿರುವುದಂತಲ್ಲ. ಬದಲಿಗೆ ರಾಮನೂ ಕೂಡ ಅಷ್ಟೇ ಪರಾಕ್ರಮಶಾಲಿಯಾಗಿದ್ದು ಮನಸ್ಸು ಮಾಡಿದರೆ ಸ್ವತಂತ್ರವಾಗಿಯೇ ತನ್ನ ಕಾರ್ಯವನ್ನು ಸಾಧಿಸಿಕೊಳ್ಳಬಲ್ಲವನಾದುದರಿಂದ ಇದು ಸಮಾನ ಪರಾಕ್ರಮಿಗಳಲ್ಲಿ ನಡೆಯುತ್ತಿರುವಂತಹ ಸ್ನೇಹ ಸಂಬಂಧವೆಂಬುದನ್ನು ಲಕ್ಷ್ಮಣನು ಸೂಚ್ಯವಾಗಿ ಹನುಮಂತನಿಗೆ ತಿಳಿಸುತ್ತಿರುವನು. ಹೀಗೆ ಅತಿ ದೈನ್ಯದಿಂದ ಕಣ್ಣೀರು ತುಂಬಿಕೊಂಡು ಪ್ರಾರ್ಥಿಸುತ್ತಿರುವ ಲಕ್ಷ್ಮಣನನ್ನು ನೋಡಿ ಮಾತಿನಲ್ಲಿ ನಿಪುಣನಾದ ಹನುಮಂತನು, ಎಲೈ ವೀರನೇ, ಇದೇನು ಹೀಗೆ ಹೇಳುತ್ತಿರುವೆ? ಬುದ್ಧಿ ಸಂಪನ್ನರಾಗಿಯೂ ತಾಳ್ಮೆಯುಳ್ಳವರಾಗಿಯೂ ಜಿತೇಂದ್ರಿಯರಾಗಿಯೂ ಇರುವ ಇಂತಹ ಮಹಾತ್ಮರನ್ನು ನಮ್ಮೊಡೆಯನಾದ ಸುಗ್ರೀವನು ತಾನಾಗಿಯೇ ಹುಡುಕಿಕೊಂಡು ಬಂದು ನೋಡಬೇಕಲ್ಲವೇ? ಹೀಗಿರುವಾಗ ಆತನ ಭಾಗ್ಯವಶದಿಂದ ನಿಮ್ಮಂತಹ ಮಹಾತ್ಮರೇ ಆತನಿಗೆ ದರ್ಶನವನ್ನು ಕೊಡಬೇಕೆಂದು ಬಂದಿರುವಾಗ ಇನ್ನು ಹೇಳಬೇಕಾದುದೇನು? ನಿಮ್ಮಂತೆಯೇ ಆ ಸುಗ್ರೀವನು ಈಗ ದೀನದಶೆಯಲ್ಲಿರುವನು. ಅಣ್ಣನಾದ ವಾಲಿಯೊಡನೆ ವೈರವನ್ನು ಹೊಂದಿ ಆತನು ರಾಜ್ಯಭ್ರಷ್ಟನಾಗಿರುವನು. ಆತನ ಹೆಂಡತಿಯನ್ನು ಅವನ ಸಹೋದರನಾದ ವಾಲಿಯು ಅಪಹರಿಸಿ ಆತನನ್ನು ವಂಚಿಸಿ ರಾಜ್ಯದಿಂದ ಓಡಿಸಿಬಿಟ್ಟಿರುವನು.
ಇದರಿಂದ ಆತನು ಕಾಡಿನಲ್ಲಿ ಅಲೆಯುತ್ತಿರುವನು. ಅವನನ್ನು ಸಾಮಾನ್ಯನೆಂದು ತಿಳಿಯಬೇಡಿರಿ. ಸಾಕ್ಷಾತ್ ಸೂರ್ಯದೇವನ ಮಗನು. ಆತನಿಗೆ ಈ ಆಪತ್ಕಾಲದಲ್ಲಿ ನಾವು ಸಹಾಯಕರಾಗಿರುವೆವು. ಆತನು ನಮ್ಮೊಡನೆ ಸೇರಿ ಸೀತೆಯನ್ನು ಹುಡುಕುವುದರಲ್ಲಿ ನಿಮಗೆ ತಪ್ಪದೆ ಸಹಾಯ ಮಾಡುವನು ಎಂದನು. ಲಕ್ಷ್ಮಣನು ಎಷ್ಟರ ಮಟ್ಟಿಗೆ ವಿನೀತನಾಗಿ ತಮ್ಮ ಸ್ವಸ್ಥಿತಿಯನ್ನು, ತಾವು ಇರುವ ಸ್ಥಿತಿಯನ್ನು ಹನುಮಂತನಿಗೆ ತಿಳಿಸಿದನು, ಅಷ್ಟೇ ವಿನೀತ ಭಾವದಿಂದ ಹನುಮಂತನು ಕೂಡ ತನ್ನ ಒಡೆಯನಾದ ಸುಗ್ರೀವನ ಸ್ಥಿತಿಯನ್ನು ಸೂಕ್ಷ್ಮವಾಗಿ ತಿಳಿಸಿ, ಇಬ್ಬರು ಸಮಾನ ಪರಾಕ್ರಮಿಗಳೆಂಬುದನ್ನು ತೋರಿಸಿ ಸಮಾನ ಸ್ಕಂಧರಲ್ಲಿ ನಡೆಯುವ ಸ್ನೇಹವನ್ನು ಇನ್ನಷ್ಟು ಉಜ್ವಲಗೊಳಿಸಲು ಬಯಸುತ್ತಿರುವನು. ಹೀಗೆ ಹನುಮಂತನು ಇಂಪಾದ ನುಡಿಗಳಿಂದ ಅವರಿಗೆ ಸಮಾಧಾನವನ್ನು ಹೇಳಿ, ಎಲೈ ವೀರರೇ, ಇನ್ನು ನಾವು ಸುಗ್ರೀವನ ಬಳಿಗೆ ಹೋಗುವೆವು ಎಂದನು. ಹೀಗೆ ಹೇಳುತ್ತಿರುವ ಹನುಮಂತನನ್ನು ಧರ್ಮಾತ್ಮನಾದ ಲಕ್ಷ್ಮಣನು ಯಥಾವಿಧಿಯಾಗಿ ಮನ್ನಿಸಿ ಸಮೀಪದಲ್ಲಿದ್ದ ರಾಮನನ್ನು ಕುರಿತು, ಅಣ್ಣ, ವಾಯುಪುತ್ರನಾದ ಈ ವಾನರನು ನಮ್ಮ ಮಾತನ್ನು ಕೇಳಿ ಪರಮ ಸಂತೋಷವನ್ನು ಸೂಚಿಸುತ್ತಿರುವನು. ಇದರಿಂದ ಈತನು ನಮ್ಮಲ್ಲಿ ಕಾರ್ಯಾರ್ಥಿಯಾಗಿಯೇ ಬಂದಿರುವಂತಿದೆ. ಅದರಿಂದ ಈತನು ನಮ್ಮ ಕಾರ್ಯವನ್ನು ನಡೆಸಿಕೊಡುವ ವಿಷಯದಲ್ಲಿ ಹೇಳಿದ ಮಾತುಗಳು ಯಥಾರ್ಥವೆಂದೇ ನಂಬಬಹುದು. ಸ್ವಕಾರ್ಯಾರ್ಥಿಯಾದ ಸುಗ್ರೀವನು ನಮ್ಮ ಕಾರ್ಯವನ್ನು ನಡೆಸಿಕೊಡದೆ ತೀರನು. ಇನ್ನು ನೀನು ಕೃತಾರ್ಥನು. ವಾಯುಕುಮಾರನಾದ ಈ ವೀರನು ಪ್ರಸನ್ನವಾದ ಮುಖದಿಂದ ಸಂತೋಷದೊಡನೆ ಸ್ಪಷ್ಟವಾಗಿ ಮಾತಾಡುವುದರಿಂದ ಈತನು ಅಸತ್ಯವನ್ನು ಹೇಳಲಾರನು ಎಂದನು. ಸಾಮಾನ್ಯವಾಗಿ ಸತ್ಯವನ್ನು ಹೇಳುವವರು ಮಾತ್ರವೇ ಸ್ಪಷ್ಟವಾಗಿ ನುಡಿಯುತ್ತಿರುತ್ತಾರೆ. ಮಾತಿನಲ್ಲಿ ಆಗಲಿ ಅಥವಾ ಅವರ ನಡವಳಿಕೆಯಲ್ಲಾಗಲಿ ಯಾವ ವ್ಯತ್ಯಯವೂ ಇರುವುದಿಲ್ಲ. ಆಮೇಲೆ ಮಹಾಪ್ರಾಜ್ಞನಾದ ಹನುಮಂತನು ಆ ರಾಮಲಕ್ಷ್ಮಣರಿಬ್ಬರನ್ನು ಸುಗ್ರೀವನ ಬಳಿಗೆ ಕರೆದುಕೊಂಡು ಹೋಗುವುದಾಗಿ ನಿಶ್ಚಯಿಸಿ ಆಗಲೇ ತನ್ನ ಸನ್ಯಾಸಿ ರೂಪವನ್ನು ಬಿಟ್ಟು ನಿಜ ರೂಪವನ್ನು ತೋರಿಸಿ ಅವರಿಬ್ಬರನ್ನು ಹೆಗಲ ಮೇಲೆ ಕುಳ್ಳಿರಿಸಿಕೊಂಡು ಸುಗ್ರೀವನ ಬಳಿಗೆ ಹೊರಟನು. ಹೀಗೆ ಮಹಾ ಯಶಸ್ವಿಯಾಗಿಯೂ ವಾಯುಪುತ್ರನಾಗಿಯೂ ಇರುವ ಧೀಮಂತನಾದ ಹನುಮಂತನು ತಾನು ಕೃತಾರ್ಥನಾದಂತೆ ಸಂತೋಷಗೊಂಡು ಆ ರಾಮ ಲಕ್ಷ್ಮಣರೊಡಗೂಡಿ ಋಷ್ಯಮೂಕ ಪರ್ವತಕ್ಕೆ ಹೋದನು. ಇಲ್ಲಿಗೆ ನಾಲ್ಕನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.